ಇಳಕಲ್ ತಾಲೂಕಿನ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ಮೊನ್ನೆ ತಾನೇ ಕೆಲವೊಂದಿಷ್ಟು ವ್ಯಕ್ತಿಗಳಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ಆ ಪತ್ರಿಕಾಗೋಷ್ಠಿಯನ್ನು ನಾನು ಕೂಡ ನೋಡಿದೆ. Behalf of the MLA ಅವರ ಪರವಾಗಿ ನಾನು ಒಂದು ಸ್ಟೇಟ್ಮೆಂಟ್ ಮಾಡಬೇಕಂತ ತಮ್ಮನ್ನು ಕರೆದಿದ್ದೀನಿ. ಅದರ ಜೊತೆ ನನ್ನ ವೈಯಕ್ತಿಕ ಸ್ಟೇಟ್ಮೆಂಟ್ ಕೂಡ ಇದೆ. ಇದು ಭಾಳ ಸ್ಪಷ್ಟ. ಕಾರಣ ಇಷ್ಟೇ, ಇವತ್ತು 2023ರಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ದ ನಂತರ ಈ ತಾಲೂಕಿನಲ್ಲಿ ನಮ್ಮ ಶಾಸಕರಾಗಿ ವಿಜಯಾನಂದ ಕಾಶಪ್ಪನವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಯಾವತ್ತು ಅಧಿಕಾರ ಇರುತ್ತೆ ಅಲ್ಲೇ ವಿರೋಧ ಪಕ್ಷ ಕೂಡ ಒಂದು ಚಟುವಟಿಕೆಯಲ್ಲಿ ಇರುತ್ತೆ. ಯಾಕಂತಂದ್ರೆ ಅಧಿಕಾರ ಇದ್ದಾಗ ವಿರೋಧ ಪಕ್ಷದವರು ನಮ್ಮನ್ನ ಎಚ್ಚರಿಸ್ಲಿಕ್ಕಂತಾನೆ ನಮ್ಮ ನ್ಯೂನತೆಗಳನ್ನು ತಿಳಿಸೋಕ್ಕೆ ಇರೋಂಥ ಒಂದು ಪಕ್ಷ ಅಥವಾ ಪಬ್ಲಿಕ್ ಕೂಡ ಇರ್ಬೋದು. ಆ ಒಂದು ಮೊನ್ನೇನು ರೈತ ಮೋರ್ಚಾದ ಒಂದು ಚಳವಳಿಯನ್ನು ಮಾಡಿದ್ರು ಅಥವಾ ಪ್ರೊಟೆಸ್ಟ್ ಏನು ಮಾಡಿದ್ರು, ಆ ಪ್ರೊಟೆಸ್ಟ್ನಲ್ಲಿ ಅವರು ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರಲ್ಲಿ ನಾನು ತಪ್ಪೇನು ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಬಗ್ಗೆ ಕೇಳಬೇಕು, ಕ್ಷೇತ್ರದ ಡೆವಲಪ್ಮೆಂಟ್ ಆಗಬೇಕು, ಪಬ್ಲಿಕ್ಕಿಗೆ ಎಲ್ಲ ಸರ್ವಿಸ್ಗಳು ಸಿಗಬೇಕು. ಆ ನಿಟ್ಟಿನಲ್ಲಿ ಒಬ್ಬ ವಿರೋಧ ಪಕ್ಷವಾಗಿ ಅವ್ರೇನು ಮಾತಾಡ್ತಾರೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಲಿಕ್ಕೆ ತಯಾರಿದ್ದೀವಿ, ಮಾಡ್ತಾ ಇದ್ದೀವಿ, ಇನ್ನು ಮುಂದೂ ಮಾಡ್ತೀವಿ. ಮತ್ತು ಅವರ ಜೊತೆಗೆ ಬೆನ್ನೆಲುಬಾಗಿ ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು ನಿಂತು ನಮ್ಮ ಶಾಸಕರಿಗೆ ಹುರುಪು ಹುಮ್ಮಸ್ಸಿನಿಂದ ಹಲವಾರು ಯೋಜನೆಗಳನ್ನು ಇವತ್ತು ನಮ್ಮ ತಾಲೂಕಿಗೆ ತರುವಲ್ಲಿ ತಾಲೂಕಿನ ಅಭಿವೃದ್ಧಿ ಶ್ರೇಯಗೋಸ್ಕರ ನಾವೆಲ್ಲರೂ ದುಡಿತೀವಿ ಅಂತ ತಮ್ಮ ಹತ್ರ ಹೇಳಿ ಬಯಸ್ತಾ ಇದ್ದೀನಿ. ಆದರೆ ನಮ್ಮ ಶಾಸಕರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ತದನಂತರ ಅಲ್ಲಿ ಯಾಕೆ ಮಾಡಿದ್ರು ಅನ್ನೋದು ಭಾಳ ಇಂಪಾರ್ಟೆಂಟ್ ಐತಿ. ಇವತ್ತು ವೈಯಕ್ತಿಕವಾಗಿ ಸಿಂಗಲ್ ವರ್ಡ್ಗಳಲ್ಲಿ ಅಲ್ಲಿ ಆ ಒಂದು ರ್ಯಾಲಿಯಲ್ಲಿ ಸೇರಿರುವಂಥ ಆ ವ್ಯಕ್ತಿಗಳು ಖಂಡನೆಯನ್ನು ಮಾಡಿದರು. ಇವತ್ತು ವೈಯಕ್ತಿಕನೂ ಮಾಡಿದರು, ರಾಜಕೀಯವಾಗಿ ಮಾಡಿದರು. ಆ ಒಂದು ವೈಯಕ್ತಿಕ ವಿಚಾರ ರಾಜಕೀಯವಾಗಿ ಮಾಡುವಂಥ ವಿಚಾರಗಳಿಗೆ ನಾವಾಗಲಿ ನಮ್ಮ ಶಾಸಕರಾಗಲಿ ಯಾರೂ ನಮ್ಮ ತಲೆ ಕೆಡಿಸೋದಿಲ್ಲ, ಅದು ಹಕ್ಕು ಕೂಡ. ಇವತ್ತು ನಾವು ಭಾರತ ದೇಶದಲ್ಲಿ ಅದೀವಪ್ಪ ಅಂದಮೇಲೆ, ಪ್ರಜಾಪ್ರಭುತ್ವವನ್ನು ಸಂವಿಧಾನವನ್ನು ಗೌರವಿಸ್ತೀವಿ ಅಂದಮೇಲೆ ಕೇಳುವಂಥ ಹಕ್ಕು ಎಲ್ಲರಿಗೂ ಇದೆ, ಕೇಳಿ, ನಮ್ಗೆ ಭಾಳ ಸಂತೋಷ ಐತಿ. ಆದ್ರೆ ಕೆಲವೊಂದಿಷ್ಟು ವರ್ಡ್ಗಳನ್ನು ಅವ್ರೇನು ಉಪಯೋಗ ಮಾಡಿದರು, ಆ ವರ್ಡ್ಗಳಿಗೆ ಯಾವುದೇ ವ್ಯಕ್ತಿ ಆಗಲಿ ರಿಪ್ಲೈ ಕೊಡಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ರಿಪ್ಲೈಯನ್ನು ಕೊಟ್ಟರು. ಕೊಟ್ಟಿದ್ದಕ್ಕೆ ಅದನ್ನು ನಿನ್ನೆ ನೀವು ಸರಿಯಾಗಿ ಮಾತಾಡ್ರಿ, ಸಿಂಗಲ್ ವರ್ಡ್ನಾಗ ಮಾತಾಡಬೇಡ್ರಿ, ಹಾಂಗ ಹಿಂಗ ಅಂತ ಕೆಲವೊಂದಿಷ್ಟು ವಿಚಾರಗಳನ್ನು ಪತ್ರಿಕಾ ಮಾಧ್ಯಮದಿಂದ ನಾನು ನೋಡಿ ತಿಳ್ಕೊಂಡೆ. ತಾವು ಆ ತಪ್ಪನ್ನು ಮಾಡಿ ತಾವು ಮಾತಾಡಿದಲ್ಲೇ ನಮ್ಮ ಶಾಸಕರು ಮಾತಾಡುವಂಥ ಅನಿವಾರ್ಯತೆ ಅವತ್ತಿನ ದಿವಸ ಬಂತು. ಆದ್ರೆ ಮೇನ್ ಇಂಪಾರ್ಟೆಂಟ್ ಪತ್ರಿಕಾಗೋಷ್ಠಿಯನ್ನ ನಮ್ಮ ವೀರೇಶ್ ಉಂಡೋಡಿಯವರು ಕರೆದಿದ್ದಾರೆ. ಆ ಪತ್ರಿಕಾಗೋಷ್ಠಿಯನ್ನ ನಾನು ಕೆಲವೊಂದಿಷ್ಟು ವಿಚಾರಗಳನ್ನ ವೀರೇಶ್ ಉಂಡೋಡಿ ಅಣ್ಣವರು ಮಾತಾಡಿದ್ರಲ್ಲಿ. ನಾನು ಮೊದಲನೇದಾಗಿ ವೀರೇಶ್ ಅಣ್ಣವರಿಗೆ ವಿಷಯವಾಗಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ತಾವು ಬೇರೆ ಪಾರ್ಟಿಯಲ್ಲಿದ್ದೀರಿ, ನಮ್ಮ ಶಾಸಕರು ಹೇಳಿದರು ನೀವು ಯಾವ ಪಾರ್ಟಿಯಾಗಿದ್ದೀರಿ, ಏನದಿರಿ, ಏನಾಯಿತು, ಏನು ವಿಚಾರಗಳನ್ನು ನೀವು ಮಾತಾಡಿದ್ರಿ ಅಂತ ಒಂದು ಕ್ವಶನ್ ಕೇಳಿದರು. ಅದು ಸತ್ಯ ಕೂಡ. ಆದರೆ ತಾವು ಕೂಡ ಕೆಲವೊಂದಿಷ್ಟು ದಿವಸದಿಂದ ಅಂತರವನ್ನು ಕಾಯ್ಕೊಂಡಿದ್ದೀರಿ. ಇವತ್ತು ನೀವು ಹೇಳ್ತಾ ಇದ್ರಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಜಿಲ್ಲಾ ಉಪಾಧ್ಯಕ್ಷರವರ ಅಂತಂದು. ಇಷ್ಟು ದಿವಸ ಎಲ್ಲಿದ್ರು, ಇವಾಗ ಯಾಕಾದ್ರು ಬೇಕಲ್ಲ? ಆನಂತರ ಈ ರ್ಯಾಲಿ ಯಾಕೆ ಮಾಡಿದ್ರು? ರ್ಯಾಲಿ ಮಾಡೋ ಉದ್ದೇಶ ಏನಿತ್ತು? 2.5 ವರ್ಷ ದೊಡ್ಡಗೌಡರು ಯಾಕೆ ಮಾಡಲಿಲ್ಲ? ನಮ್ಮ ಲೀಡರ್ಗಳು ಮನೆ ಕೂತ್ಕೊಂಡಾರ, ಅದು ಕುಂತಾರ, ಹೌದ್ರಿ, ಅದು ನಮ್ಮ ಮನೆಯ ವಿಷಯ. ಕೂತ್ಕೊಂಡಾರೋ ಓಡೋಗ್ಯಾರೋ ನಮ್ಮ ಪಕ್ಕಕ್ಕೆ ಕುಂತಾರೋ ಅವ್ರಿಗೆ ಏನು ನೋಡ್ಬೇಕು ನಾವು ನೋಡ್ತೀವಿ, ಅದು ನಮ್ಮ ನೀವು ತಮಗೇನು ಅವಶ್ಯಕತೆ ಇಲ್ಲ. ಅದ್ರ ಜೊತೆಗೆ ಮೊನ್ನೆ ಯತ್ನಾಳ್ ಅವರು ಬಂದಿದ್ರು ಇಲ್ಕಲ್ಗೆ, ತಮ್ಮ ಪಾರ್ಟಿಯಲ್ಲಿ ಪದಾಧಿಕಾರಿಗಳಾದಂಥವ್ರು ಎಲ್ಲರೂ ಹೋಗಿದ್ರು. ಯತ್ನಾಳ್ ಅವರು ಯಾವ ಪಾರ್ಟಿಯವರು ಅದನ್ನು ತಿಳಿಸ್ಬೇಕಲ್ಲ ತಾವು. ಯಾವತ್ತು ಯತ್ನಾಳ್ ಅವರು ಬಂದು ಹೋದ್ರು, 2.5 ವರ್ಷ ಇವರು ಗೌಡ್ರು ಹೋಗೋದು ಬರೋದು ಪ್ರೆಸ್ ಮೀಟ್ ಮಾಡೋದು ಇದನ್ನೆಲ್ಲ ನಡೆಸಿದ್ರು. ಎಲ್ಲ ಅವ್ರ ಕಾರ್ಯಕರ್ತರು ಯಾಕ್ರಿ ಗೌಡ್ರು ನೀವು ಸುಮ್ ಕುಂತ್ರಲ್ಲ, ಮತ್ತೆ ಎಲ್ಲರೂ ಅಲ್ಲಿ ಹೊಂಟ್ರಿ ಇಲ್ಲಿ ಹೊಂಟ್ರು ಅಂತಂದು ತಮ್ಮ ಕಾರ್ಯಕರ್ತರಲ್ಲಿ ವಿಚಾರಗಳು ಬಂದು ಹೊತ್ನ್ಯಾಗ ಏ ತಡಿ ಒಂದು ರ್ಯಾಲಿ ಮಾಡಮಂತ ಕಾರ್ಯಕರ್ತರು ಒತ್ತಾಯದ ಮ್ಯಾಗ ಇವತ್ತು ರ್ಯಾಲಿ ಮಾಡಿದ್ದನ್ನು ತಾವು ಕೂಡ ಮನಗಂಡಿದ್ದೀರಿ. ನಾನು ಹೇಳಂಥದ್ದಲ್ಲ.
ತಮ್ಮ ಕೂಡ ಗಮನಕ್ಕೆ ಐತಿ ಇದು. ಆ ರ್ಯಾಲಿಯಲ್ಲಿ ಎಷ್ಟು ಜನ ಬಂದಿದ್ರು, ಎಷ್ಟು ಪೇಮೆಂಟ್ ಶೀಟ್ಗಳಿದ್ವು, ಎಷ್ಟು ಇದನ್ನ ಮಾಡಿದ್ವು ಅಂತ ತಮ್ಮೂ ನೋಡಿದ್ದೀರಿ. ರ್ಯಾಲಿ ಮಾಡುವಂತ ಎಷ್ಟು ಜನ ಬಂದಿದ್ರು ಕ್ಷೇತ್ರದಲ್ಲಿ. ಇಷ್ಟೆಲ್ಲ ಹೇಳ್ತಾರಲ್ಲ, ನಾವು ಏನು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿಲ್ಲ, ಅದನ್ನ ಮಾಡೀವಿ ಇದನ್ನ ಮಾಡೀವಿ ಅಂತ ಹೇಳ್ತಾರಲ್ಲ, ಎಷ್ಟು ಜನ ಬಂದಿದ್ರಾಗಾರೆ ಅದನ್ನ ಖಂಡನೆ ಮಾಡಕ್ಕೆ? ಇದೆಲ್ಲ ತಾವು ಗಮನಿಸ್ತೀರಲ್ಲ. ಅದಕ್ಕೆ ನಮ್ಮ ಶಾಸಕರು ಈ ತಾಲೂಕಿನಲ್ಲಿ ಏನ್ ಕೆಲಸ ಮಾಡ್ಯಾರಂತ ಜನರಿಗೆ ಗೊತ್ತಿದೆ, ನಮ್ಮ ಕಾರ್ಯಕರ್ತರಿಗೆ ಗೊತ್ತಿದೆ. ನಮ್ಮ ಶಾಸಕರ ವ್ಯಕ್ತಿತ್ವ ಏನು, ಅವ್ರು ಏನು ಅನ್ನೋದನ್ನ ನಮ್ಮ ಕಾರ್ಯಕರ್ತರಿಗೆ ನಮ್ಗೆ ಗೊತ್ತೈತಿ. ಅದಕ್ಕೆ 30,000 ಓಟ್ ಹಾಕಿದ, 30,000 ಲೀಡ್ಲಿಂದ ಬಂದಿದ್ದೀವಿ ನಾವು. 2013ರಲ್ಲಿ ಬಂದಿದ್ದೀವಿ, 23ರಲ್ಲಿ ಬಂದೀವಿ. ತಮ್ಮನ್ನ ತಿರಸ್ಕಾರ ಮಾಡಿದ ಮೇಲೆ ಯಾಕ್ರಿ ನೀವು ಮಾತಾಡೋದು? ಜನ ತೀರ್ಪು ಕೊಟ್ಟಾಗಿದೆ, ಆ ತೀರ್ಪಿನ ವಿರುದ್ಧವಾಗಿ ನೀವ್ ಯಾಕೆ ಮಾತಾಡ್ತೀರಿ? ಮುಂದೆ ಬರುತ್ತೆ ಎಲೆಕ್ಷನ್ ನೋಡೋಣ, ಅವತ್ತಿನ ದಿವಸ ನಿಮಗೆ ಜನರು ತೀರ್ಪು ಕೊಡ್ತಾರೋ ನಮಗೆ ಕೊಡ್ತಾರೋ ಅನ್ನೋದನ್ನ ಕಾದು ನೋಡೋಣ ಅಂತ. ಅದ್ರ ಬಗ್ಗೆ ಏನು ನಮ್ಮ ವಿಚಾರಗಳಿಲ್ಲ. ಆದ್ರೆ ಉಳ್ಳೋಡಿ ಅಣ್ಣವ್ರು ಹೇಳಿದ್ರು ಕಾಂಗ್ರೆಸ್ ನಾವು ಪಾರ್ಟಿಗೆ ಸಂಬಂಧ ಇಲ್ಲ, ಅದು ಇಲ್ಲ ಅಂತ. ಹೌದು, ನಮ್ಮ ಎಸ್ ಆರ್ ಕಾಶ್ಯಪ್ನವರು 1978ರಿಂದ ಪ್ರೆಸಿಡೆಂಟ್, TDB president ಇದ್ರು. ಅವತ್ತಿನಿಂದ ರಾಜಕಾರಣಕ್ಕೆ ಬಂದಾರ. ಅವತ್ತು ಅವರು ಹುಟ್ಟಿದ್ರೋ ಇಲ್ಲ ಗೊತ್ತಿಲ್ಲ, ವೀರೇಶಣ್ಣವರು ಹುಟ್ಟಿದ್ರೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಅವ್ರ ತಂದೆಯವರು ನಮ್ಮ ಸಾಹೇಬ್ರ ಜೊತೆ ಇದ್ದವ್ರೆ, ಇದ್ಬಿಟ್ಟು ಅವರು ಎಲೆಕ್ಷನ್ ನಿಂತವ್ರೆ. ಅವತ್ತ ಜೋಡಿಯಲ್ಲಿ ನಿಂತು ಅವರು ಸೋತಾರ 94ರಲ್ಲಿ ಸೋತಿದಾರಲ್ಲ. 89ರಲ್ಲೇನ ನಮ್ಮ ಸಾಹೇಬರು ಶಾಸಕರಾಗಿದ್ದಾರಲ್ಲ, 85ರಲ್ಲಿ ಸೋತ್ರು, 89ರಲ್ಲಿ ನಮ್ಮ ಜೊತೆಗೆ ಅದಾರ ಅವರು. 94ರಾಗ ವಾಪಸ್ ಅವ್ರ ಜೋಡಿಯಲ್ಲಿ ನಿಂತು ಸೋತ್ರು. ಮುಂದೆ 2003ರಲ್ಲಿ ಮತ್ತೆ ನಮ್ಮ ಸಾಹೇಬ್ರ ಜೊತೆ ಕೈಗೂಡ್ಸಾರಲ್ಲ ಅವರು, ಅವ್ರ ಜೊತೆಗೆ ಇದಾರಲ್ಲ. ಇನ್ನೂ ವಿಶೇಷವಾಗಿ ಹೇಳ್ತೀನಿ ಒಂದು ನೆನಪನ್ನ, ಯಾಕಂದ್ರೆ ನನ್ನ ಜೊತೆ ನಮ್ಮ ಶಾಸಕರು ಹಂಚ್ಕೊಂಡಿದ್ರು. ನಿಮ್ಹಾನ್ಸ್ ಹಾಸ್ಪಿಟಲ್ ಅಲ್ಲಿ ತಮ್ಮ ತಂದೆಯವರು ಅಡ್ಮಿಟ್ ಆದೊತ್ನಾಗ ವಿಜಯಾನಂದ ಕಾಶ್ಯಪ್ನವರು ಸ್ವತಃ ಹೋಗಿ ತಮ್ಮ ತಂದೆಯವರಿಗೆ ಅವ್ರ ಮನೆಯಿಂದ ಊಟ ಕೊಟ್ಟು ಬಂದಿದಾರ. ಇದೆಲ್ಲ ಇದೆ ಅಲ್ಲ, ಮರಿಬೇಡ್ರಿ ವೀರೇಶ್ ಅಣ್ಣವ್ರೆ. ಯಾಕಂತಂದ್ರೆ ತಾವು ರಾಜಕಾರಣಕ್ಕೆ ಬಂದ್ಮೇಲೆ ಇರ್ಲಿಕ್ಕಿಲ್ಲ. ಈಗ ಲಾಟ್ರಿಯಲ್ಲಿ ಆರಿಸಿ ಬಂದಿರಿ ಅಂತ, ತಾವು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ತಾವು ಲಾಟ್ರಿಯಲ್ಲಿ ಬಂದ್ರ ನಮ್ಮ ಗಂಗಾಧರ್ ದೊಡ್ಡ ಮನೆ ವಿರುದ್ಧ ಆರಿಸಿ ಬಂದತ್ನ್ಯಾಗ ಜನರ ತೀರ್ಪು ಅದು, ಅದನ್ನು ಗೌರವಿಸೋಣಲ್ಲ. ಅಭಿವೃದ್ಧಿ ಬಗ್ಗೆ ಕೇಳ್ತೀರಿ, ಅದಕ್ಕೆ ನಮ್ಗೆ ತೊಂದರೆ ಇಲ್ಲ. ಅದಕ್ಕೆ ತಾವು ಮೊದಲು ವೈಯಕ್ತಿಕವಾಗಿ ಮಾತಾಡೋದು ಬೇಡ. ಯಾರ ಬಗ್ಗೆ ತಾವು ವೈಯಕ್ತಿಕ ಮಾತಾಡೋದು, ಸಿಂಗಲ್ ವರ್ಡಿಂದ ಮಾತಾಡೋದು ಅದಲ್ಲ. ಅಭಿವೃದ್ಧಿ ಬಗ್ಗೆ ಕೇಳ್ರಿ, ಅಭಿವೃದ್ಧಿ ಬಗ್ಗೆ ಮಾತಾಡೋಣ. ಆ ನಂತರ ಅಭಿವೃದ್ಧಿ ಬಗ್ಗೆ ದೊಡ್ಡನಗೌಡರು ಮಾತಾಡಿದಾರ, ಅವ್ರ ನಾಯಕರುಗಳು ಮಾತಾಡಿದಾರೆ. ಸರಿ, 2.5 ವರ್ಷ ಆಗಿದೆ. 2.5 ವರ್ಷದನ್ನ ನಾವು ಪುಸ್ತಕ ಬಿಡುಗಡೆ ಮಾಡ್ತೀನಿ. ನಮ್ಮ ಶಾಸಕರು ಬಂದ ನಂತರ ನಾವು ಏನು ಈ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಿದ್ದೀವಿ, ಆ ಪುಸ್ತಕಗಳನ್ನು ನಾವು ಬಿಡುಗಡೆ ಮಾಡ್ತೀವಿ. ಆ ಬಿಡುಗಡೆ ಮಾಡಿದ್ದನ್ನು ತಪ್ಪು ಅಂತ ಹೇಳಕ್ ಬರಲ್ಲ. ಅದರ ಅಭಿವೃದ್ಧಿ ಅಲ್ಲ ಅನ್ನೋದಾದ್ರ ಇದ್ರಲ್ಲಿ ತಪ್ಪು ಅಂತ ಹೇಳಕ್ಕೆ ಒಂದು ವೇದಿಕೆ ಮಾಡೋಣ, ಅವಾಗ ಬರ್ರಿ. 2013ರಿಂದ 18ರಲ್ಲಿ ನಾವೇನು ಕೆಲಸ ಮಾಡಿದ್ದೀವಿ, ಕ್ಷೇತ್ರದಲ್ಲಿ 4,500 ಕೋಟಿ ರೂಪಾಯಿಯನ್ನು ತಗೊಂಡು ಬಂದಿದ್ದೀವಿ, ಅದಕ್ಕೂ ಕೂಡ ತಾವು ತಂದೆ ಇಲ್ಲ ಅಂತ ಹೇಳ್ತೀರಿ. ಅವಾಗ ಪುಸ್ತಕವನ್ನು ಹೊರಡಿಸಿದೀವಿ ನಾವು, ಪುಸ್ತಕ ಹೊರಡಿಸಿದ್ವಲ್ಲ ನಾವು ಅವತ್ತು 2 ಸರಿ ಹೊರಡಿಸಿದ್ವಿ ನಾವು. 2018ರಲ್ಲಿ 2 ಸರಿ ಪುಸ್ತಕಗಳನ್ನ ನಾವೇನು ಅಭಿವೃದ್ಧಿ ಮಾಡಿದೀವಿ ಅನ್ನೋದನ್ನ ಹೊರಡಿಸಿದ್ದೀವಿ. ಅವತ್ತು ನೀವು ಬರಬೇಕಾಗಿತ್ತು. ಮತ್ತು ಇನ್ನೊಂದು ವಿಷಯ, ಬಹಿರಂಗವಾಗಿ ನಾವು ಹಲವಾರು ಬಾರಿ ನಮ್ಮ ಶಾಸಕರು ತಮ್ಮನ್ನು ಕರೆದಿದ್ದಾರಲ್ಲ, ಸ್ವೀಕಾರ ಯಾಕೆ ಮಾಡಲಿಲ್ಲ? ಬರ್ಬೋದಿತ್ತಲ್ಲ. ಇವತ್ತಿಗೂ ಏನಾಯ್ತು? ಕಾಲ ಮಿಂಚಿಲ್ಲ. ನಾಳೆ ನಾವು ಇದೇ ಒಂದು ಜನವರಿಯಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡ್ತೀವಿ. ಆ ಪುಸ್ತಕ ತಮಗೂ ಕೂಡ ಕಳಿಸ್ಕೊಡ್ತೀವಿ, ನೋಡ್ರಿ. ಅದರಲ್ಲಿ ಏನಾದ್ರೂ ನಾವು ಅಭಿವೃದ್ಧಿಗಳನ್ನ ಮಾಡಲಾರ್ದನ್ನ ಪುಸ್ತಕ ಪ್ರಿಂಟ್ ಮಾಡಿದ್ರೆ ಅದಕ್ಕೊಂದು ವೇದಿಕೆ ಸಜ್ಜು ಮಾಡೋಣ. ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡುವಂಥವ್ರು ಇವತ್ತು ಇಳಕಲ್ ನಗರದಲ್ಲಿ ನಮ್ಮ ಬಲ್ಕುಂದಿ ರೋಡ್ ಇರ್ಬೋದು, ಕಂದಗಲ್ದ ರೋಡ್ ಇರ್ಬೋದು, ಕರಡಿ ರೋಡ್ ಇರ್ಬೋದು, ಇವತ್ತು ನಮ್ಮ ನಂದವಾಡಿ ರೋಡ್ ಇರ್ಬೋದು, ತಮ್ಮ ಅಧಿಕಾರದ ಅವಧಿಯಲ್ಲಿ ಕಾಂಟ್ರಾಕ್ಟರ್ಗಳು ಟೆಂಡರ್ ತಗೊಂಡಿದ್ರಲ್ರಿ, ಅವ್ರ್ಯಾಕ್ರಿ ಬಿಟ್ಟು ಹೋದ್ರು? ದೊಡ್ಡನಗೌಡ್ರೆ ಯಾಕೆ ಬಿಟ್ಟು ಹೋದ್ರು? ಕ್ವಶನ್ ಮಾರ್ಕ್ ಇದೆ ಅಲ್ರಿ, ಅದಕ್ಕೆ ಉತ್ತರ ಕೊಡ್ರಿ. ಅವಾಗ ಜನ ನಿಮ್ಮನ್ನು ಒಪ್ತಾರೆ, ನಮ್ಮನ್ನು ಒಪ್ತಾರೆ. ತಾವು ತಮ್ಮ ಅಧಿಕಾರ ಅವಧಿಯಲ್ಲಿ ಏನ್ ಮಾಡಿದ್ದೀರಿ ಅನ್ನೋದು ಬಹಳ ಸ್ಪಷ್ಟ ಐತಿ ಕ್ಷೇತ್ರದಲ್ಲಿ. ಹಾಗಾಗಿ ನಮಗೆ 30,000 ಓಟ್ ಬಂದಿದ್ದಾವು. ಮತ್ತು ಬಾರಿ ಇಲ್ಲಿ ಆ ರ್ಯಾಲಿಯಲ್ಲಿ Nargund Mantesh second MLA ತಾವು 2 ಸರಿ 3 ಸರಿ MLA ಆಗಿ ಒಬ್ಬ ಇಲೆಕ್ಟೆಡ್ ಕ್ಯಾಂಡಿಡೇಟ್ ಅನ್ನು ಬಿಟ್ಟು ನಾನೊಬ್ಬ ಸಾಮಾನ್ಯ ಮನುಷ್ಯಗೆ MLA ಅಂತ ಕರೀತಿರಲ್ಲ, ಅಥೆಂಟಿಕೇಟೆಡ್ ಆಗಿ ನೀವು ಕರಿಬೋದಾ? ಕರಿಬೋದಾ? ತಾವು ಪ್ರಜ್ಞಾವಂತರಲ್ಲ ತಾವು. ಯಾವಂದೋ ಮಾತು ಕೇಳ್ಕೊಂಡು ಏನೋ ಮಾಡ್ಕೊಂಡು ನರಗುಂದ್ ಮಾಂತೇಶನ ಮೇಲೆ ಅಕ್ರಮ ಮರಳುಗಾರಿಕೆ ಮಾಡಿದಾನಂತಂದು ತಾವು ಮಾತಾಡ್ತೀರಲ್ಲ, ಏನಿದೆ ನಾನು ಅಕ್ರಮ ಗಣಿಗಾರಿಕೆ ಮಾಡಿದ್ದೀನಿ ಅಂತ ತಮ್ಮ ಹತ್ರ ಎವಿಡೆನ್ಸ್? ಮೊನ್ನೆ ತಾನೇ ತಾವು ಲೋಕಾಯುಕ್ತರಿಗೆ ಅರ್ಜಿ ಕಂಪ್ಲೇಂಟ್ ಮಾಡಿದ್ರಿ, ಲೋಕಾಯುಕ್ತರು ಬಂದು ಹೋದ್ರಲ್ಲ, ಯಾರು ಮಾಡಿದಾರೆ ಅಕ್ರಮ ಗಣಿಗಾರಿಕೆ? ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ, ಎಡಕ ಬಲಕ ಕುಂತಿದ್ರಲ್ಲ, ಮಲಪ್ರಭಾ ನದಿನ ಸೇತುವೆ ಕಟ್ಟಿ ಉಸುಗೊಡದ್ರಲ್ಲ, ಮಲ್ಕೊಂಡಿದ್ರ ಅವಾಗ? ಅದು ಅಕ್ರಮ ಅಲ್ಲ? ಇದೇ ತೊಂಡಾಳಲ್ಲಿ ತೊಂಡಾಳ ತೊಂಡಾಳ ಅಂತೀರಲ್ಲ, ತೊಂಡಾಳದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಿ ಕೇಸ್ ಆಯ್ತಲ್ಲ, ಅದು ಅಕ್ರಮ ಅಲ್ಲ? 2018ರಿಂದ 23ರೊಳಗೆ ಲೋಕಾಯುಕ್ತ ಕೇಸ್ನಲ್ಲಿ ಎಷ್ಟಾಗಿದಾವ? ನನ್ನ ಹತ್ರ ದಾಖಲೆ ಸಹಿತ ಇದೆ. ಎಷ್ಟನೇ ವಿಷಯವಾಗ ಇಳಕಲ್ ತಾಲೂಕಿನಾಗ ಗ್ರಾನೈಟ್ ಬಿಸ್ನೆಸ್ ಮಾಡ್ತಿದ್ರನ್ನೋ ತನಗೆ ನಾಲೆಜ್ ಐತೋ ಇಲ್ಲ ನಂಗೆ ಗೊತ್ತಿಲ್ಲ. ಫಸ್ಟ್ ಅದನ್ನಾದ್ರೂ ತಿಳ್ಕೊರಿ. ಅವರು ಫಸ್ಟ್ ಕ್ವಾರಿನ ಮಾಡ್ಯಾರ, 7 ಕ್ವಾರಿ ಮಾಡ್ಯಾನ, ಬಿಸ್ನೆಸ್ ಮಾಡ್ತಾರ. ಸಂಗಮೇಶ್ವರ ಎಕ್ಸ್ಪೋರ್ಟ್ಸ್ ಅಂತ ಅವ್ರ ಫರ್ಮ್ ಐತೆ, ಈಗ SRK exports ಅಂತ ಐತಿ, ಅವರು ಬಿಸ್ನೆಸ್ ಮಾಡತ್ತಾರ. ನೀನೊಬ್ಬನಲ್ಲ ಬಿಸ್ನೆಸ್ ಮಾಡೋ, ತಿಳ್ಕೊಂಡು ಮಾತಾಡ್ರಿ. ಎಷ್ಟು ಕೇಸುಗಳಾಗಿದಾವು, ಎಷ್ಟು ಕೋರ್ಟ್ನಲ್ಲಿ ಕೇಸ್ ಆಗಿದಾವು, ಎಷ್ಟು FIR ಆಗಿದಾವು, ಇದು ಅಕ್ರಮ ತಾವು ಮಾಡಿದ್ದಲ್ಲ. ಒಂದೊಂದು ಪಾಯಿಂಟಿಗೆ ಒಬ್ಬೊಬ್ಬ ಮನುಷ್ಯನ ಇಟ್ಕೊಂಡು ದುಡ್ಡು ತಗೊಂಡ್ರಲ್ಲ, ಅದು ವಸೂಲಿ ಅಲ್ಲ, ಹಪ್ತ ಅಲ್ಲ. ಒಬ್ಬ ಅಧ್ಯಕ್ಷ ಇಸ್ಪಟ್ ಆಡೋವನ್ನ ಅಧ್ಯಕ್ಷ ಮಾಡಿರಿ, ಓಸಿ ಆಡೋವನ್ನ ಅಧ್ಯಕ್ಷ ಮಾಡಿರಿ. ನಾವಿಲ್ಲೇ ಇಳಕಲ್ ತಾಲೂಕಿನಲ್ಲಿ, ಹುನಗುಂದ ತಾಲೂಕಿನಲ್ಲಿ ಇಸ್ಪಟ್ ಆಡಿಸ್ತೀವಿ, ಓಸಿ ಆಡಿಸ್ತೀವಿ ಅಂತೀರಿ. ತೋರಿಸ್ರಪ್ಪ ಒಂದರ. ಮಾತಾಡೋಕ್ಕೂ ಒಂದು ಲಿಮಿಟ್ ಐತಲ್ರಿ. ಏನಿದೆ ಅಂತ ಪ್ರಾಕ್ಟಿಕಲ್ ವಿಷಯಗಳನ್ನು ಮಾತಾಡಬೇಕಲ್ಲ. PKPS, DCC bank ಇವತ್ತು ನವಲಿ ಹಿರೇಮಠ ಪ್ರೆಸ್ ಮೀಟ್ ಮಾಡಿದಾನೆ, ನಾಚಿಕೆ ಆಗೋದಿಲ್ಲ ನೀವು ಒಬ್ಬ MLA ಇದ್ಕೊಂಡು? ನಮ್ಮ ಪಾರ್ಟಿ ವ್ಯಕ್ತಿನ ನವಲಿ ಹಿರೇಮಠ ಅಂತ ಕಾಲು ಹಿಡ್ಕೊಂಡ್ರೆ ಅಂತ, ಕಾಲು ಹಿಡ್ಕೊಂಡು ಹೋಗಿ ನಮ್ಮಲ್ಲಿದ್ದಂಥವನ ಅವ ಮಾತೃದ್ರೋಹಿ, ಪಕ್ಷದ್ರೋಹಿ, ನೀಚ ಅಂತವನ್ನ ನನ್ನ ಜೊತೆ ಇದ್ದವನ್ನ ಕರ್ಕೊಂಡು ಹೋಗಿ ನಾನೇ ಕ್ಯಾಂಡಿಡೇಟ್ ಅವತ್ತು, ನನಗ್ ಮೋಸ ಮಾಡಿ ನೀನು ಓಟ್ ಹಾಕಿಸ್ಕೊಂಡು ಶಿವನಗೌಡನ DCC bank member ಮಾಡಿದಿಲ್ಲ, ನಾಚಿಕೆ ಬರುದಿಲ್ಲ ಇದು? ಇದು ಗಂಡಸ್ತನ ಅಂತಾರ. ರಾಜಕಾರಣ ಮಾಡ್ಬೇಕಂತ ನೀವ್ ಹೇಳ್ತೀರಲ್ಲ, ಅದರ ರಾಜಕಾರಣ ಮಾಡಿ ನೇರವಾಗಿ ನೇರ ಮಾಡಬೇಕಾಗಿತ್ತು. ಇವತ್ತು ನನ್ನ ಸೋಲಿಗೆ ನಿಮ್ಮ ಕುತಂತ್ರನ ಅಲ್ಲ. ಒಬ್ಬ ಅಧಿಕೃತ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ನ ಹತ್ರ ಹೋಗಿ ಗಳಗ ಹೊತ್ಕೊಂಡು ಕಾಲು ಹಿಡ್ಕೊಂಡು ಅವನು ಮನವೊಲಿಸಿ ಅವನು ಬಂದು ಓಟ್ ಹಾಕ್ಸಿ ವಾಪಸ್ ಅವನ್ ಕಮಿಟ್ಮೆಂಟ್ ಇತ್ತಂತ ಇವತ್ತು ಕಮಿಟ್ಮೆಂಟ್ ಫೇಲ್ ಆದ ಅವ ಹೊಯ್ಕೋತಾನ. ಯಾಕ್ರಪ್ಪ ಇದು ಇದು ಮಾಡಿದ ತಪ್ಪಲ್ಲ? ವಾಸರ PKPS election ನೀವೆಲ್ಲ ಏನ್ ಮಾಡಿರಿ ತಾಲೂಕಿನಲ್ಲಿ ಗೊತ್ತಿಲ್ಲ ನಮಗ. ಇವತ್ತು ನಾವು ಅದನ್ನ ಮಾಡೀವಿ.
ಮಾಡ್ತೀವಿ ನಾವು. ನೀವು ದಾರಿ ತೋರಿಸಿದ್ರಿ ನಮಗೆ ಮಾಡಕ್ಕ. ಅಕ್ರಮ ಗಣಿಗಾರಿಕೆ, ಮರಳು ಗಣಿಗಾರಿಕೆ ಅಂತೀರಿ. ಯಾವನೋ ಒಬ್ಬ ಅವನು ಸಂಗನಗೌಡ ಪಾಟೀಲ್ ಅಂತಂದು, ಅವ ಯಾವ ನಮ್ಮ ಪಾರ್ಟಿ ಅವ, ಕಾಂಗ್ರೆಸ್ ಪಾರ್ಟಿ ಅವ, ಅಧಿಕೃತ ಸದಸ್ಯತ್ವ ಇದೆ ಇದ ಅವಂಗ. ತಾವೊಬ್ಬ ಪಕ್ಷದ MLA, ಮಾಜಿ MLA ಆಗಿ ಮತ್ತು ತಾವು ಗ್ರಾನೈಟ್ ಕ್ವಾರಿಗಳನ್ನು ಹೊಂದಿದ್ದೀರಿ, ಮೈನಿಂಗ್ ಅಲ್ಲಿ ತಮಗೆ ಅನುಭವ ಇದೆ. ಅನುಭವ ಇದ್ದು GPA ಮತ್ತು CFQ ಕೊಟ್ಟ ಮೇಲೆ ಲ್ಯಾಂಡ್ ಓನರ್ದು ಏನಿರುತ್ತೆ ಲೀಸ್ ಆದ್ಮೇಲೆ? ಕೆಸರು ಬಾಯಲ್ಲಿ ಪಾಯಿಂಟ್ ಅಲ್ಲಿ ಅಂದ್ರೆ ಅನಧಿಕೃತ ಅಂತ ಹೇಳ್ತೀರಿ. ನನ್ನ ಹೆಸರಲ್ಲೇ ಇದೆ, ಚೆಕ್ ಮಾಡ್ಕೊಡ್ರಿ. ಹೋಗ್ರಿ, ನನ್ನ ಮ್ಯಾಗ ಅನಧಿಕೃತ ಇತ್ತು ಅಂತ ಕೇಸ್ ಮಾಡ್ರಿ. ಅದು ಬಿಟ್ಟು ನನ್ನ ಹೆಸರಿಗೆ ಬಸಿ ಬೆಳೀಲಿಕ್ಕೆ ಪ್ರಯತ್ನ ಮಾಡ್ತೀರಿ. ನಿನ್ನೆ ಅವನು ಯಾವನೊಬ್ಬ ನನಗೆ ಆಗ್ದವನು ಆಗ್ದವನು ಏನಾದ್ರು ಮಾಡ್ತಿರ್ತಾನ, ಅವನು ಯಾವನೋ ಒಂದು ಫೋಟೋ ಹಾಕ್ಯಾನ, ಹೋಗ್ರಪ್ಪ ನನ್ನ ಕೆಸರು ಬಾಯಿ ಫೋಟೋ ಅದು ಅಕ್ರಮ ಗಣಿಗಾರಿಕೆ ಅಂತ ಹೇಳ್ತೀಯಲ್ಲಪ್ಪ ರಾಜು ದೊಡ್ಡನಗೌಡ, ನನಗೆ ಮಾಂತ ಅಂತಿ ಮತ್ತು ನಿಮ್ಮಪ್ಪ ಸಂಸ್ಕೃತಿಯನ್ನು ಕಲಿಸ್ಯಾನಂತಿ, ನಾನು ಯಾಕಲೆ ರಾಜ ಅನ್ಬೋದನ್? ಆದ್ರೆ ನನಗೆ ಆ ಪದ್ಧತಿ ಕೊಟ್ಟಿಲ್ಲ ನಮ್ಮ ತಂದೆ ತಾಯಿಗಳು. ನಾ ಎಂದೂ ಪತ್ರಿಕೆಯಲ್ಲಿ ಅಥವಾ ಹೊರಗಡೆ ಆಗಲಿ, ನಾ ಇನ್ರೆಸ್ಪೆಕ್ಟಿವ್ ಆಗಿ ಚಿಕ್ಕವನಿರ್ಲಿ ದೊಡ್ಡವನಿರ್ಲಿ, ನಾ ಯಾರಿಗೂ ಕೂಡ ಮಾತಾಡೋದಿಲ್ಲ. ತಾಲೂಕಿನಲ್ಲಿ ಯಾರು ಜನ ಕೇಳಿದ್ರು ನರಗುಂದ ಮಹಾಂತೇಶ್ ಯಾರು ಹೆಂಗ ಅಂತ ಹೇಳ್ತಾರ. ನೀನು ಇನ್ನ ಸಣ್ಣವದಿ, ನನಗೆ ವಯಸ್ಸಿನ ಸಣ್ಣವನವ ರಾಜು. ಅದಕ್ಕ ತಾವು ಸಂಸ್ಕೃತಿಯನ್ನ ಕಲಿಸಿಲ್ಲ ಮಾಡಿಲ್ಲ ಅಂತ ನಿಮ್ಮ ತಂದೆಯವರು ಹಂಗ್ ಕೊಟ್ರ ಹಿಂಗ್ ಕೊಟ್ರ ಅಂತಿಲ್ಲ, ನೀನ್ ಮೊದಲು ರೆಸ್ಪೆಕ್ಟ್ ಕೊಡು. MLA, ಮಾಜಿ MLA, present MLA ಅವ್ರು ಮಾತಾಡ್ತಾರ, ಅವ್ರಿಗೆ ಬಿಟ್ಬಿಡು, ಅವ್ರು ದೊಡ್ಡವರು, ಅವರು ನಾವು ಸಣ್ಣವರು, ಮಾತಾಡ್ಲಿ. ಅವ್ರೊಂದು ಮಾತಾಡ್ಲಿ ಅವ್ರೊಂದು ಮಾತಾಡ್ಲಿ, ಅದು ಬೇರೆ ಬೇರೆ ವಿಷಯ. ಅವ್ರವ್ರು ಮಾತಾಡ್ಲಿ ಅವ್ರ ಮಟ್ಟದಾಗ, ನಾವು ಸಣ್ಣವರು, ಅವ್ರಿಗೆ ಬಿಟ್ಬಿಡ್ರಿ. ನೀವೇನಾದ್ರೂ ಇನ್ಮೇಲೆ ಲೇ ವಿದ್ಯಾ ಆ ವಿದ್ಯಾ ಅಂತಂದು ನಮ್ಮ ಸಾಹೇಬರಿಗೆ ಮಾತಾಡಿದ್ದ ಆದ್ರ ನಾವು ಸಮಾಜದವ್ರು ಇಲ್ಲಿ ಸುಮ್ ಕುಂತಿಲ್ಲ, ಸುಮ್ ಕುಂತಿಲ್ಲ. ಇನ್ಮ್ಯಾಕ್ ಏನಿದ್ರು ಪತ್ರಿಕೆಗೋಷ್ಠಿ ಇವು ಎಲ್ಲ ಬಿಟ್ಬಿಡಲ್ಲ. ಆರು ವೀರ್ ಕ್ರೀಡಾಂಗಣ ಕುಲ್ಲ ಐತಿ, ಬಂದ್ಬಿಡ್ರಿ. ದಮ್ಮು ತಾಕತ್ತು ಅಗಲ ಅಗಲ ಭಾಳ ಬಿಟ್ಟವು, ಒಮ್ಮೆ ಆಗ್ಬಿಡ್ಲಿ. ದಮ್ಮು ತಾಕತ್ತು ನೋಡ್ಬಿಡಮ್ಮ, ನಾವು ರೆಡಿ ಇದೀವಿ, ನೀವು ರೆಡಿ ಆಗ್ರಿ. ಟೈಮು ತಳ ಫಿಕ್ಸ್ ಎಲ್ಲ ಮಾಡ್ಬಿಡಮ್ಮ. ಅದನ್ನು ಬಿಟ್ಟು ಇವೆಲ್ಲ ಬಿಡ್ರಿ, ಇವು ಸಾಕು. ಒಳ್ಳೇದು ತಾಲೂಕಿನಿಗೋಸ್ಕರ ಒಳ್ಳೇದಾಗೋದನ್ನ ವಿಚಾರ ಮಾಡ್ರಿ. ಡೆವಲಪ್ಮೆಂಟ್ ಬಗ್ಗೆ ನೀವು ಕೇಳಕತ್ತೀರಿ, ನಾವು ಡೆವಲಪ್ಮೆಂಟ್ ಬಗ್ಗೆ ಹೇಳಕ್ ತಯಾರಿದ್ವಿ. ನಮ್ಮ ಕೆಲಸಗಳು ಏನಾಗಿದಾವನ್ನ ನಾವು ಪುಸ್ತಕ ಬಿಡುಗಡೆ ಮಾಡ್ತೀವಿ, ಅದ್ರ ಬಗ್ಗೆ ಮಾತಾಡೋಣ. ನಿಮ್ಮ ಕಾಲದಲ್ಲಿ ನೀವೇನ್ ಮಾಡ್ರಿ ಎಲ್ಲರಿಗೂ ಗೊತ್ತೈತಿ, ಯಾರು ಇಲ್ಲಿ ಸಾಚ ಇಲ್ಲ, ನನಗೆ ಗೊತ್ತೈತಿ. ನಿಮ್ಮ ಬೆಂಬಲಿಗರು ಏನ್ ಮಾಡ್ಯಾರ ಏನಿಲ್ಲ ಎಲ್ಲಾನು ನನಗೂ ಗೊತ್ತೈತಿ. ಅವತ್ತು ನಾವು ವಿರೋಧ ಪಕ್ಷದವಾಗಿದ್ದೊತ್ತಾಗ ಇದೇ ತುಂಬದಲ್ಲಿ ಅಂಬರಯ್ಯನ ಹೊಲಕ್ಕೆ ಹೋದ್ವಿ ನಾವು, ನಮ್ಮ ಶಾಸಕರು ಎಲ್ಲರೂ ಹೋಗಿ ಅಕ್ರಮ ಗಣಿಗಾರಿಕೆ ಮಾಡ್ತಾನಂತ ಅಲ್ಲಿ ಹೋಗಿ ನಿಂತೀವಿ ನಾವು. ನಮ್ಮ ಮ್ಯಾಗ SC ST case ಹಾಕಿದಿಲ್ಲಪ್ಪ.
SC ST ಕೇಳಿದ್ರೆ ಅವಾಗ ಎಲ್ಲರಿಗೂ ನಮಗೆ ಹೇಳ್ತಾರೆ ಹಾಕ್ತಾರ ಹಾಕ್ತಾರ ಅಂತ. ನೀವ್ ಯಾಕೆ ಹಾಕಿದ್ರಿ ಹಾಗಾರ? ಅಷ್ಟು ಒಳ್ಳೆಯವರಿದ್ರ? ಅಕ್ರಮ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದೀರಿ ಅಂತ ಹೋಗಿ ನಾವು ಪ್ರಶ್ನೆ ಕರೋರ ಅವತ್ತು ತಮ್ಮ ಅಧಿಕಾರ ದರ್ಪವನ್ನ ಬಳಸಿ, ಅಧಿಕಾರಿಗಳನ್ನ ಬಳಸಿ ನಮ್ಮ ಮ್ಯಾಗ, ನಮ್ಮ ಶಾಸಕರ ಮ್ಯಾಗ ಕನಿಷ್ಠ ಒಂದು 25 ಮಂದಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮ್ಯಾಗ ನೀವು ಕೇಸ್ ಮಾಡಿಸಿರಿ. ದೊಡ್ಡನಗೌಡ್ರೆ ಮರಿಬಾರ್ರಿ, ನಮಗ್ ಗೊತ್ತೈತಿ, ನಾವು ಯಾರಿಗೂ ಹಂಗ್ ಮಾಡಿಸಿಲ್ಲ, ಇನ್ನು ಮುಂದೆ ಮಾಡಿಸ್ತೀವಿ. ನಾನು ನಮ್ಮ ಶಾಸಕರಿಗೆ ಹೇಳ್ತೀನಿ, ಇಷ್ಟು ದಿವಸ ಕುಂತೀವಿ, ಸೈಲೆಂಟ್ ಕುಂತೀವಿ ಕುಂತೀವಿ, ನಮಗೂ ಮಿಕ್ಕೈತಿ. ನಾವು ಯಾಕಂತ ನಮ್ಮ ಸಾಹೇಬರು MLA ಆದ ತಕ್ಷಣ ನಮಗೆ ಸಮಾಧಾನ ಮಾಡಾಕತ್ತಾರೆ ಈ ಸರಿ, ಅದ ತಪ್ಪಾಗ್ಬಿಟ್ಟೈತಿ. ನಾವು ನೀವು ಕಲ್ಸಾಕತ್ತೀರಿ ನಮಗೆ SC ST case ಮಾಡ್ರಿ ಅಂತ ಹೇಳಾಕತ್ತೀರಿ. ಆಯ್ತು, ಸಮಯ ಸಂದರ್ಭ ಬಂದ ಹೊತ್ನ್ಯಾಗ ನೋಡೋಣ ಅಂತ. ಹಾಗಾಗಿ ನಾನು ಏನು ಮೊನ್ನೆ ನಾಯಕರುಗಳು ಎಲ್ಲ ಮಾತಾಡಿದ್ದಾರೆ. ಆ ನಂತರ ಇನ್ನೊಂದು, ಇಳಕಲ್ ನಗರದಲ್ಲಿ ಕುಡಿಯುವ ನೀರಿನ ಬಗ್ಗೆ ಮಾತಾಡಿದರು. ನೀರು ಬರ್ತಾ ಇಲ್ಲ 24/7 ಅದು ಇದು ಅಂತ. ಅಲ್ಲ ರೀ, ನಾವು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಅಲ್ಲಿ ಸರ್ಕಾರಿ ಜಾಗದಾಗ ಅನಧಿಕೃತವಾಗಿ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಿದ್ರು, ಟೆಂಡರ್ ಆಯಿತು, ಕೊಲ್ಯಾಪ್ಸ್ ಆಯಿತು, ಅದ್ರ ಬಗ್ಗೆ ಅಧಿಕೃತ ಡಾಕ್ಯುಮೆಂಟ್ ಎಲ್ಲಾನು ಬಿಡುಗಡೆ ಮಾಡಿದ್ವಿ. ಆ ಡಿಪಾರ್ಟ್ಮೆಂಟ್ ಅವ್ರ ಕರ್ದಿ ಸ್ಟೇಟ್ಮೆಂಟ್ ಮಾಡಿದ್ರು, ಪತ್ರಿಕೆಗೋಷ್ಠಿ ಮಾಡಿದ್ರು, ದೊಡ್ಡಗೌಡರು ಒತ್ತಾಯದ ಮ್ಯಾಗ ಅಲ್ಲಿ ಕಟ್ಟೀವಿ ನಾವು ಅಂತಂದು. ತಾವಲ್ರಿ ಗೌಡ್ರ ಮಾಡಿದ ತಪ್ಪು, ತಾವು ತಪ್ಪು ಮಾಡದೇ ಇದ್ರ ಇವತ್ತು ಯಾಕ್ರಿ ಆ ಎಲ್ಲ 4 ಜನ ವಾರ್ಡ್ನವರು ನೀರು ನೀರಂತ ಬರದಾಡತಂತ ಪರಿಸ್ಥಿತಿ ಬರ್ತಾ ಇತ್ತು. ಇವೆಲ್ಲ ಯಾಕೆ ನಿಮಗೆ ತಿಳಿಯವಲ್ದು, ನಮ್ಗೆ ಗೊತ್ತಾಗವಲ್ದಾಗೈತಿ. ಎಲ್ಲ ಡಾಕ್ಯುಮೆಂಟೇಶನ್ ಇಟ್ಕೊಳ್ರಿ, ನೋಡ್ರಿ, ಮಾತಾಡ್ರಿ. ನಾವು ತಮಗೆ ಸ್ವಾಗತ ಮಾಡ್ತೀವಿ, ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಿಯಪ್ಪ ಅಂತಂದ್ರೆ ಕೇಳಿ, ಮಾಡಿಲ್ಲ ಅಂತಂದು ಕೇಳೋ ಹಕ್ಕೈತಿ ಎಲ್ಲರಿಗೂ. ನಮಗೂ ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲರಿಗೂ ಏನ್ ಕೊಡ್ಬೇಕು, ಬಡವ್ರಿಗೆ ಏನ್ ಕೊಡ್ಬೇಕು ಎಲ್ಲ ಕೊಟ್ಟಾರ, ನಡೆದೈತಿ, ಅಭಿವೃದ್ಧಿ ನಡೆದೈತಿ, ನಡೆದಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ನಾವು ಆ ದಾಖಲಾತಿಯನ್ನು ಕೊಡ್ತೀವಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಪುಸ್ತಕ ಬಿಡುಗಡೆ ಮಾಡ್ತೀವಿ, ದಾಖಲಾತಿ ಕೊಡ್ತೀವಿ, ಅದನ್ನ ತಾವು ನೋಡ್ರಿ. ಒಂದ್ ಸರಿ ನೋಡ್ತಿರೋ, ಎರಡು ಸರಿ ನೋಡ್ತಿರೋ ನೋಡ್ರಿ. ನೋಡಿದ ಮೇಲೆ ಅದನ್ನ ಕ್ವಶನ್ ಮಾಡುವಂತ ಕೆಪಾಸಿಟಿಯನ್ನು ನೀವು ಅಂದ್ರಿ, ಅವಾಗ ನಾವು ಹೌದಪ್ಪ ವಿರೋಧ ಪಕ್ಷ ಅಂತೀವಿ. ಯಾಕಂತಂದ್ರೆ ಖಾಲಿ ಉಪರೇಟಿ ಮಾತಾಡಿದ್ರೆ ಉಪಯೋಗ ಇಲ್ಲ. ಅದಕ್ಕೆ ನಾನು ಈ ಪತ್ರಿಕಾ ಮಾಧ್ಯಮದವರಿಂದ ಹೇಳಲಿಕ್ಕೆ ಏನಪ್ಪಾ ಅಂತಂದ್ರೆ ಇನ್ನೂ ಕೆಲವಷ್ಟು ವಿಷಯಗಳಿದಾವೆ. ಆನಂತರ ರಾಜು ದೊಡ್ಡನಗೌಡರು ಒಂದಿಷ್ಟು ವಿಷಯ ಮಾತಾಡಿದ್ರು ಅವ್ರು ನನಗೆ. ತಾವು ಬೆಂಗಳೂರಲ್ಲಿ ಪಿಂಡ್ಯಾ ಹೋಟೆಲ್ನಾಗ ಇದ್ದೊತ್ನ್ಯಾಗ ತಾವು ಯಾವ ಪರಿಸ್ಥಿತಿಯಾಗ ಏನೇನಾಯ್ತು ಅದು ನನಗೆ ಗೊತ್ತೈತಿ. ಡಬಲ್ ರೋಡ್ನಲ್ಲಿ ಏನಾಯಿತು ಆ ವಿಷಯನೂ ನನಗೆ ಗೊತ್ತೈತಿ. ಭಾಳ ತಾವು ಸಾಚ ಅಂತ ನಮ್ಗೆ ಹೇಳಕ್ಕೆ ಹೋಗ್ಬೇಡ್ರಿ, ಎಲ್ಲ ಗೊತ್ತಿದೆ. ಆದ್ರೆ ನೀನು ವಯಸ್ಸಿನಾಗ ಸಣ್ಣವದಿ, ನೀನು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದನ್ನು ಕಲಿ. ಶಾಸಕರಿಗಾಗಲಿ ನನಗಾಗಲಿ ಯಾರಿಗೇ ಆಗಲಿ, ಅದು ಇವತ್ತು ನಾವಂತಲ್ಲ ಯಾರಿಗೇ ಆಗಲಿ ಮರ್ಯಾದೆ ಕೊಟ್ಟು ಮಾತಾಡೋದನ್ನು ತಗೊಂಡ್ರೆ ತಮಗೂ ಮರ್ಯಾದೆ ಸಿಗುತ್ತೆ ಅನ್ನೋದನ್ನು ನಾನು ಈ ಪತ್ರಿಕಾ ಮಾಧ್ಯಮದಿಂದ ತಿಳಿ ಬಯಸ್ತಾ ಇದ್ದೀನಿ. ಮತ್ತು ಇನ್ನೂ ಹಲವಾರು ವಿಷಯಗಳದಾವು, ಆದರೂ ನಾನೇನೋ ಕೆಲವೊಂದಿಷ್ಟು ವಿಷಯಗಳನ್ನು ಮರ್ತಿದ್ದೀನಿ. ಮತ್ತು ಒಂದು ದಿವಸ ತಮ್ಮನ್ನೆಲ್ಲ ಕೂಡಿ ಮತ್ತೆ ಕೆಲವೊಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡೋಣ. ಆದರೆ ಇವತ್ತಿನ ಮಟ್ಟಿಗೆ ಇಷ್ಟೇ ಹೇಳೋದು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ತಾವು ಕೂಡ ಚಿಂತನೆ ಮಾಡಿರಿ, ನಾವು ಕೂಡ ಚಿಂತನೆ ಮಾಡ್ತೀವಿ. ತಮ್ಮ ಸಹಕಾರ ನಮಗಿರಲಿ. ವಿರೋಧ ಪಕ್ಷವಾಗಿ ಅವರು ಕೂಡ ನಮ್ಗೆ ಅಧಿಕಾರ ನಡೆಸಕ್ಕೆ ಸಹಕಾರ ಬೇಕಲ್ಲ, ನಮಗೆ ಎಚ್ಚರ ಮಾಡಾಕ ಮಾಡಲಿ. ನಮ್ಮ ಶಾಸಕರು ಅದರಲ್ಲಿ ಅಭಿವೃದ್ಧಿಯನ್ನ ಹೆಸರು ಬಂದ್ರ ಇವತ್ತು ಸ್ಟೇಟ್ನಾಗ ನಂಬರ್ 1 ಶಾಸಕರದಾರ. ಗ್ರ್ಯಾಂಟ್ ಇವತ್ತು ತರಬೇಕಪ್ಪ ಅಂದ್ರೆ 5 ನಿಮಿಷನಾಗ ತೊಗೊಂಬಂದು ಮಾಡೋಂಥ ಕೆಪಾಸಿಟಿ ಹೊಂದಿದವರು ಅದಾರ. ಅವ್ರ ಜೊತೆ ನಾವು ನೀವೆಲ್ಲರೂ ಕೈ ಜೋಡಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಎಲ್ಲರೂ ವಿಚಾರ ಮಾಡೋಣ, ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋಣ ಅಂತ ಹೇಳಿ ಈ ಒಂದು ಪತ್ರಿಕೆಗೋಷ್ಠಿಗೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.